Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ಬೆಳಗ್ಗೆ ಆರೂವರೆಗೆ ಇವತ್ತು ಎದ್ದಿದ್ದೆ. ಎದ್ಬಿಟ್ಟು ಮೊದಲಿಗೆ ನಾನು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಆಮೇಲೆ ನಾನು ಉಳ್ದಿದ್ದ ಕೆಲಸನ ಮಾಡೋದು. ಫಸ್ಟು ನಾನು ಬಾಗಿಲಿಗೆಲ್ಲ ನೀರು ಹಾಕಿ ಬಾಗಿಲೆಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಹೂವೆಲ್ಲ ಇಟ್ಟು ಆಮೇಲೆ ನಾನು ಉಳ್ದಿದ್ದ ಕೆಲಸ ಎಲ್ಲ ಮಾಡ್ತೀನಿ. ಬನ್ನಿ ಹಾಗೆ ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹಾಗೆ ನಾನು ಬಾಗಿಲಿಗೆಲ್ಲ ನೀರು ಹಾಕಿದ್ದಾದಮೇಲೆ ಕಸ ಎಲ್ಲ ಗುಡಿಸಿ ನೆಲ ಒರೆಸೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ನಾನು ಮೊದಲು ಬಾಗಿಲಿಗೆ ನೀರು ಹಾಕಿದ ಮೇಲೆ ನಾನು ಕಸ ಎಲ್ಲ ಗುಡಿಸಿ ನೆಲ ಒರೆಸೋದು. ಯಾಕಂದರೆ ಫಸ್ಟೇ ನಾನು ಒಳಗಡೆಯಿಂದ ಕ್ಲೀನ್ ಮಾಡ್ಕೊಂಡು ಹೋಗಲ್ಲ. ಎದ್ದ ತಕ್ಷಣವೇ ಫಸ್ಟು ನಾವು ಬಾಗಿಲಿಗೆಲ್ಲ ನೀರು ಹಾಕಿದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ನಾವು ಡೋರ್ ತೆಗೆದ ತಕ್ಷಣವೇ ಬಾಗಿಲಿಗೆ ನೀರು ಹಾಕಬೇಕು. ಹಾಗಾಗಿ ನಾನು ಮೊದಲೇ ಬಾಗಿಲಿಗೆ ನೀರು ಹಾಕ್ತೀನಿ. ಹಾಗೆ ಇವಾಗ ಕಸ ಎಲ್ಲ ಗುಡಿಸಿದ್ದಾಯಿತು. ಕಸ ಎಲ್ಲ ಗುಡಿಸಿದ್ದಾದಮೇಲೆ ನಾನು ನೆಲ ಎಲ್ಲ ಒರೆಸೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಗಗನ್ನು ಸ್ನಾನ ಮಾಡಿ ದೇವ್ರ ದೀಪ ಕಚ್ತಾನೆ. ಹಾಗಾಗಿ ನಾನು ಅವನಿಗೆ ಬೇಗ ಎಲ್ಲ ನೆಲ ಎಲ್ಲ ಒರೆಸ್ಕೊಟ್ಟಿದ್ದೀನಿ. ಈಗ ಅವನಿಗೆ ಟೆಸ್ಟು ನಡೀತಿರೋದ್ರಿಂದ ಅವನು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ನನ್ನ ಜೊತೆನೇ ಸ್ವಲ್ಪ ಹೊತ್ತು ಓದ್ಕೋತಿರ್ತಾನೆ. ಅಷ್ಟೊತ್ತಿಗೆ ನಾನು ನೆಲ ಎಲ್ಲ ಒರೆಸ್ಕೊಟ್ರೆ ಅವನು ದೀಪ ಕಚ್ಚಿ ಸ್ಕೂಲಿಗೆ ರೆಡಿ ಆಗ್ತಾನೆ. ಅವರಿಗೆ ನೈನ್ ತರ್ಟಿಗೆಲ್ಲ ವ್ಯಾನ್ ಬರುತ್ತೆ. ಅಷ್ಟರೊಳಗೆ ನಾನು ತಿಂಡಿ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು ಎಲ್ಲ ಮುಗಿಸ್ಕೊತೀನಿ. ಮತ್ತು ಅವರು ಹೋದ್ಮೇಲೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನಂದು ಕೆಲಸ ಎಲ್ಲ ಆಗೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ ದೀಪ ಹಚ್ಚೋಕ್ಕೆ. ಹಾಗಾಗಿ ಅವನೇ ಎಲ್ಲ ದೀಪ ಹಚ್ಚಿ ರೆಡಿ ಮಾಡಿ ಹೋಗ್ತಾನೆ.
ಹಾಗೆ ನಾನು ತಿಂಡಿಗೆ ಇವತ್ತು ಪಲಾವ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ನೈಟು ಪಾತ್ರೆ ಎಲ್ಲ ತೊಳೆದಿಟ್ಟು ಮಲಗಿರ್ತೀನಿ. ಅದನ್ನೆಲ್ಲ ಜೋಡಿಸ್ಕೊಂಡಿದ್ದಾದಮೇಲೆ ನಾನು ತಿಂಡಿನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆಲ್ಲ ನಾನು ನೈನ್ ತರ್ಟಿಗೆ ವ್ಯಾನ್ ಬರೋದ್ರಿಂದ ಅವರಿಗೆ ಎಂಟೂವರೆಗೆಲ್ಲ ರೆಡಿ ಆಗಬೇಕು. ಯಾಕಂದರೆ ತಿಂಡಿ ಎಲ್ಲ ತಿನ್ನಲ್ಲ. ನಮ್ಮ ಗಗನಂತೂ ತಿಂಡಿ ತಿನ್ನೋಕ್ಕೆ ತುಂಬ ಸೋಂಬೇರಿ ಅಂತಲೇ ಹೇಳ್ಬೋದು. ಹಾಗಾಗಿ ಅವನಿಗೆ ಸ್ವಲ್ಪ ಬೇಗನೆ ತಿಂಡಿ ಮಾಡಿ ಅವನಿಗೆ ತಿನ್ನೋಕ್ಕೆ ಕೊಡಬೇಕು, ಇಲ್ಲಾಂದರೆ ಉಪವಾಸನೇ ಹೋಗ್ತಾನೆ. ಈಗ ಪಲಾವೆಲ್ಲ ರೆಡಿ ಆಗಿದೆ. ನಾನು ಎರಡು ವಿಸಲ್ ಹೊಡೆದಿದ್ದಾದಮೇಲೆ ಪಲಾವ್ ತೆಗ್ದು ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಪಲಾವಂತೂ ತುಂಬಾ ಚೆನ್ನಾಗಾಗಿದೆ. ಮತ್ತು ಗಗನ್ಗೆ ಇವಾಗ ತಿಂಡಿ ಎಲ್ಲ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಹಾಗೆ ವ್ಯಾನು ಕೂಡ ಇವಾಗ ಒಂಬತ್ತುವರೆಗೆ ಬರುತ್ತೆ, ಅವನನ್ನು ವ್ಯಾನಿಗೆಲ್ಲ ಬಿಡೋಕ್ಕೆ ಹೋಗಬೇಕು. ನಮಗೆ ಒಂದು ಗೃಹ ಪ್ರವೇಶ ಇದೆ ಇವತ್ತು, ಅಲ್ಲಿಗೆ ಹೋಗಬೇಕು. ಹಾಗಾಗಿ ನಂದು ಕೆಲಸನೂ ಬೇಗ ಮುಗ್ದಿದೆ ಇವತ್ತು ಮನೇಲಿ. ಅಂದರೆ ತಿಂಡಿನೂ ಪಲಾವ್ ಹಂಗಾಗಿ ಬೇಗನೆ ಕೆಲಸ ಮುಗ್ದಿದೆ. ಈಗ ಗಗನ್ನ ವ್ಯಾನಿಗೆ ಹತ್ತಿಸ್ ಬರಬೇಕು.
ಬರ್ತಾ ಹೇಳ್ತೀನಿ. ಏನಮ್ಮ ಪ್ಲೀಸ್ ಕಣಮ್ಮ. ಸಂಜೆ ಊರಿಗೆ ಬರ್ ಊರಿಗೆ.
ಹಾಗೆ ಗಗನ್ ವ್ಯಾನಿಗೆಲ್ಲ ಬಿಟ್ಟು ಬಂದಿದ್ದಾದಮೇಲೆ ನಾನು ಗೃಹ ಪ್ರವೇಶಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಸ್ಯಾರಿ ಹಾಕ್ಕೊಂಡಿದ್ದೀನಿ ಅಂತ. ಸಿಂಪಲಾಗಿ ಇಲ್ಲೇ ನಮ್ಮ ಮನೆಯಿಂದ ಒಂದೆರಡು ರೋಡ್ ಬಿಟ್ಟರೆ ಗೃಹ ಪ್ರವೇಶ, ಹಾಗಾಗಿ ಅಲ್ಲೇ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಸೀರೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಲಿರೋದ್ರಿಂದ ಸೀರೆ ಮೇಂಟೈನ್ ಮಾಡೋದು ಕಷ್ಟ ಅಂತಲೇ ಹೇಳ್ಬೋದು. ಬಟ್ ನಾನು ಯಾವಾಗಲೂ ಸೀರೆ ಅಪರೂಪಕ್ಕೆ ಉಡೋದಲ್ಲ, ಹಾಗಾಗಿ ಇರಲಿ ಅಂತ ಹೇಳಿ ಈ ಸೀರೆ ಉಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಾನಿವಾಗ ರೆಡಿ ಆಗ್ತಾಯಿದ್ದೀನಿ. ಫಸ್ಟು ನಾನು ಅಮ್ಮಿಗೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ರೆಡಿ ಆಗ್ತಾಯಿದ್ದೀನಿ. ಯಾಕಂದರೆ ನಾನು ರೆಡಿಯಾಗಿ ಅಮ್ಮಗೆ ರೆಡಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವಳಿಗೆ ಒಂದು ಫ್ರಾಕ್ ಹಾಕ್ಬಿಟ್ಟು ಅವಳಿಗೆ ಏರ್ ಹಂಗೆ ಬಿಟ್ಟಿದ್ದೆ. ಆ ಏರೆಲ್ಲ ರೆಡಿ ಮಾಡಿ ಅವಳನ್ನು ಆಮೇಲೆ ನಾನು ರೆಡಿ ಆಗ್ತಾಯಿದ್ದೀನಿ. ನಾನು ಯಾವಾಗಲೂ ಸಿಂಪಲಾಗಿ ರೆಡಿ ಆಗೋದು, ತುಂಬ ಗ್ರ್ಯಾಂಡಾಗಿ ಏನು ರೆಡಿ ಆಗೋಲ್ಲ. ನನಗೆ ಸಿಂಪಲಾಗಿ ರೆಡಿ ಆಗೋದು ಅಂತಂದರೆ ತುಂಬಾ ಇಷ್ಟ. ನಾನು ಜಾಸ್ತಿ ಯಾವುದು ಫೌಂಡೇಶನ್ ಎಲ್ಲ ಯೂಸ್ ಮಾಡಿ ಅಷ್ಟು ರೆಡಿ ಆಗೋಲ್ಲ. ಸಿಂಪಲಾಗೆ ನಾನು ಪಾಂಡ್ಸು ಕ್ರೀಮ್ ಬರುತ್ತಲ್ಲ ಅದನ್ನೇ ಯೂಸ್ ಮಾಡೋದು. ಹಾಗೆ ಇವಾಗ ರೆಡಿ ಆಗಿದ್ದಾಯಿತು. ಬನ್ನಿ ಇವಾಗ ಯಾವ ರೀತಿ ರೆಡಿ ಆಗಿದ್ದೀನಿ ಅಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಸಿಂಪಲಾಗಿ ರೆಡಿ ಆಗಿದ್ದೀನಿ ಅಂತ.
ನಿನ್ನ ಪರ್ಸ್ ತೋರಿಸು, ಹೆಂಗಿದೆ ನಿನ್ನ ಪರ್ಸು ಅಂತ. ಹಾಗೆ ತೋರಿಸು, ಓಪನ್ ಎಲ್ಲ ಮಾಡಬೇಕಾಗಿಲ್ಲ. ಹಾಗೆ ತೋರಿಸು, ಓಪನ್ ಏನು ಮಾಡಬೇಕಾಗಿಲ್ಲ. ಓ, ಲೈಟ್ ಬರುತ್ತಾ? ಚೆನ್ನಾಗಿದೆ, ನೀನು ಸೂಪರಾಗಿ ಕಾಣಿಸ್ತಿದೀಯ.
ಹೋಗೋಣ. ಹ್ಞೂ.
ಹಾಗೆ ನಾವಿಬ್ಬರು ಗೃಹ ಪ್ರವೇಶಕ್ಕೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಮನೆ ಅಂತಲೇ ಹೇಳ್ಬೋದು. ಮನೆ ಯಾವ ರೀತಿ ಇದೆ ನೋಡೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು. ಮತ್ತು ಮನೆಯೂ ಕೂಡ ತುಂಬಾ ಇಷ್ಟ ಆಯಿತು. ಹಾಗೆ ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ನಾವು ಊಟದ ಹಾಲಲ್ಲಿ ಸ್ವಲ್ಪ ರಶ್ ಇತ್ತು, ಹಾಗಾಗಿ ಊಟ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಹಾಗೆ ಮನೇನ ಸ್ವಲ್ಪ ವೀಡಿಯೋ ಮಾಡ್ಕೊತಿದ್ದೆ. ಹಾಗೆ ಇವ್ರದ್ದು ನಮ್ಮದು ಎಲ್ಲಮ್ಮ ದೇವರಾಗಿರೋದ್ರಿಂದ ನಮ್ಮ ಮನೆದೇವರೆಲ್ಲ ಕರ್ಕೊಂಡು ಬಂದಿದ್ದರು. ಅದಕ್ಕೆಲ್ಲ ನಮಸ್ಕಾರ ಮಾಡ್ಕೊಂಡು ನಾವು ಪ್ರಸಾದ ಎಲ್ಲ ಇಸ್ಕೊಂಡು ಆಮೇಲೆ ನಾವು ಊಟಕ್ಕೆ ಹೋಗೋಣ ಅಂತ ಹೇಳಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.